Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಈ ಥರ ಸಿಲ್ಕ್ ಥ್ರೆಡನ್ನು ನಾವು ಸೀರೆಗೆ ಬಳಸ್ತೀವಲ್ಲ, ಅದನ್ನು ಯೂಸ್ ಮಾಡಿಕೊಂಡು ನಾನು ರಾಖಿಗಳನ್ನು ಯಾವ ಥರ ಮಾಡಬೇಕು, ಅದು ಕೂಡ ಕ್ರೋಶ ವರ್ಕಿಂದ ಯಾವ ಥರ ಮಾಡಬೇಕಂತ ತೋರಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ಥರ ರಿಂಗ್ ಬೀಡ್ ತೊಗೊಂಡಿದ್ದೀನಿ ನಾನು ಈ ಡಿಸೈನ್ನ ಮಾಡಲಿಕ್ಕೆ. ಹಾಗೆ ಈ ಥರ ಪರ್ಲ್ಸ್ಗಳನ್ನು ಯೂಸ್ ಮಾಡಿ ತೋರಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇದಕ್ಕೆ ನೋಡಿ, ನಾನು 8 ಎಳೆ ದಾರನ ತೊಗೊಂಡಿದ್ದೀನಿ, ಸಿಲ್ಕ್ ಥ್ರೆಡ್ಡು 8 ಎಳೆ ಇದೆ ಇದು. ಮೊದಲು ನೋಡಿ, ಇದನ್ನು ಈ ಥರ ರಿಂಗ್ ಬೀಡೊಳಗಡೆ ಹಾಕಿ ಒಂದು 2 ಗಂಟನ್ನು ಹಾಕ್ಕೋತೀನಿ. ನಾರ್ಮಲ್ಲಾಗಿ ನಾಟ್ ಹಾಕ್ತೀವಲ್ಲ ಆ ಥರ ಒಂದೆರಡು ನಾಟ್ ಹಾಕ್ಕೊಳ್ಳೋಣ ಇದಕ್ಕೆ. ಈ ಥರ ನಾಟ್ ಹಾಕ್ಕೊಂಡೆ. ಹಾಗೆ ಇದಕ್ಕೆ ಕ್ರೋಶ ನೀಡಲ್ ಬಂದು 0.75 mm ಈ ನೀಡಲ್ನ ಯೂಸ್ ಮಾಡ್ಕೋತಿದ್ದೀನಿ. ನೋಡಿ, ಇಲ್ಲಿ ಗಂಟನ್ನು ಹಾಕಿದ್ದೀನಲ್ಲ, ಅದ್ರ ಕೆಳಗಡೆ ಗ್ಯಾಪ್ ಬಂದಿರುತ್ತೆ, ಅಲ್ಲಿ ನೀಡಲ್ನ ಹಾಕಿ ಈ ದಾರನ ತಂದು ಲಾಕನ್ನು ಮಾಡ್ಕೋಬೇಕು. ಮೊದಲು ಒಂದು ಈ ಥರ ಲಾಕ್ ಮಾಡಿಕೊಂಡೆ. ಅದಾದಮೇಲೆ ಸೂಜಿ ಮೇಲೆ ಒಂದು ಸಲ ಈ ಥರ ಥ್ರೆಡ್ಡನ್ನು ಸುತ್ತಕೊಂಡು, ಈ ಥ್ರೆಡ್ ಇದೆಯಲ್ಲ ಇದು ಹೀಗೆ ಬ್ಯಾಲೆನ್ಸ್ ಮಾಡ್ಕೋಬೇಕು. ಈಗ ನೀಡಲ್ನ ರಿಂಗ್ ಬೀಡ್ ಒಳಗಡೆ ಹಾಕಿ ಈ ದಾರನ ತಂದು ಸೂಜಿ ಮೇಲೆ 3 ದಾರ ಬಂದಿರುತ್ತೆ, 2 ದಾರನ 1 ಮಾಡ್ತೀನಿ, ನೆಕ್ಸ್ಟ್ 2 ದಾರನ 1 ಮಾಡ್ಕೋತೀನಿ. ನಾನು 8 ಎಳೆ ತೊಗೊಂಡಿದ್ದೀನಲ್ಲ, 6 ಎಳೆಯಿಂದ ಕೂಡ ಮಾಡ್ಕೋಬೋದು. ಓಕೆ, ಒಂದು ಡಬಲ್ ಕ್ರೋಶ ಕಂಬ ಆಯಿತು. ಮತ್ತು ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ಕೋತೀನಿ. ಮತ್ತು ಈ ಥರ ರಿಂಗ್ ಬೀಡ್ ಒಳಗಡೆ ನೀಡಲ್ನ ಹಾಕಿ ದಾರನ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಮತ್ತೊಂದು ಡಬಲ್ ಕ್ರೋಶ ಕಂಬ. ಮತ್ತೆ ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ಕೋಬೇಕು.
ಸೇಮ್ ಪ್ಲೇಸ್ಗೆ ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ತಾ ಹೋಗಬೇಕು ಕಂಟಿನ್ಯೂ ಆಗಿ.
ಇದೇ ಥರ ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೊಳ್ಳಿ. ನೋಡಿ, ಒಂದಿಷ್ಟು ದೂರ ಮಾಡ್ಕೋಬೇಕು ಈ ಥರ ಡಬಲ್ ಕ್ರೋಶ ಕಂಬ. ಅದಾದಮೇಲೆ ಈ ಎಕ್ಸ್ಟ್ರಾ ಥ್ರೆಡ್ ಇರುತ್ತಲ್ಲ, ಇದನ್ನು ಕಟ್ ಮಾಡ್ಕೊಂಡು ಬಿಡೋಣ. ಈ ಥರ ಕಟ್ ಮಾಡ್ಕೋತೀನಿ. ಕಟ್ ಮಾಡಿಕೊಂಡು ಇದು ರಿಂಗ್ ಬೀಡ್ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ನಾನು ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೋತೀನಿ. ಓಕೆ ಫ್ರೆಂಡ್ಸ್, ನೋಡಿ, ಈ ರಿಂಗ್ ಬೀಡ್ ಕಂಪ್ಲೀಟ್ ಆಗೋವರೆಗೂ ನಾನು ಈ ಥರ ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ಇನ್ನೊಂದು ಇಡಿಸುತ್ತೆ, ಇನ್ನೊಂದು ಮಾಡ್ಕೋತೀನಿ ಕಂಬ. ಈ ಥರ ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೋಬೇಕು.
ನೋಡಿ, ಈ ಥರ ಕಂಬ ಮಾಡ್ಕೊಂಡ್ಮೇಲೆ ಇಲ್ಲಿ ಕೌಂಟಿಂಗ್ ಏನು ಬೇಡ, ಇದು ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ನೀವು ಮಾಡಿಕೊಂಡ್ರೆ ಸಾಕು. ಇಲ್ಲಿ ಸ್ಟಾರ್ಟಿಂಗಲ್ಲಿ ಒಂದು ಲಾಕ್ ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿ ಗ್ಯಾಪ್ ಇರುತ್ತೆ, ಅಲ್ಲಿ ನಾನು ಲಾಕನ್ನು ಮಾಡ್ಕೋತೀನಿ. ಇಲ್ಲಿ ನಿಧಾನಕ್ಕೆ ತಗೊಳ್ಳಿ, ಎಂಟಳೆ ಇರೋದ್ರಿಂದ ಬೇಗ ಬರೋದಿಲ್ಲ. ಓಕೆ, ನೋಡಿ ಈ ಥರ ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಅದಾದಮೇಲೆ ಇವಾಗ ಈ ಥ್ರೆಡ್ಡನ್ನು ಮೇಲ್ ಮಾಡಿಕೊಂಡು ಈ ಪರ್ಲ್ ಬೀಡನ್ನು ಆ್ಯಡ್ ಮಾಡ್ಕೋತೀನಿ. ಈ ಬೀಡನ್ನು ಹಾಕಿ ಈ ಬೀಡನ್ನು ಹಾಕಿದ ಮೇಲೆ ಅಲ್ಲೇ ಪಕ್ಕದಲ್ಲೇ ಈ ಥರ ಕಂಬಗಳ ಮೇಲೆ ಹೋಲ್ ಇರುತ್ತೆ ನೋಡಿ, ಅಲ್ಲಿ ನಾನು ಲಾಕನ್ನು ಮಾಡ್ಕೋತೀನಿ. ಈ ಬೀಡು ಈ ಥರ ಲಾಕನ್ನು ಮಾಡ್ಕೋಬೇಕು. ಓಕೆ, ಈ ಥರ ಬರುತ್ತೆ. ಮತ್ತು ಇಲ್ಲಿಂದ ಥ್ರೆಡನ್ನು ಮೇಲ್ ಮಾಡ್ಕೋಬೇಕು. ಮತ್ತೆ ಒಂದು ಬೀಡನ್ನು ಆ್ಯಡ್ ಮಾಡ್ಕೋತೀನಿ. ಬೀಡ್ ಹಾಕಿ ಈಗ ಈ ಹೋಲ್ ಇದೆಯಲ್ಲ ಪಕ್ಕದಲ್ಲಿ, ಅದನ್ನು ಸ್ಕಿಪ್ ಮಾಡಿ ನೆಕ್ಸ್ಟ್ ಹೋಲ್ಗೆ ನಾನು ಲಾಕನ್ನು ಮಾಡ್ತೀನಿ. ಪ್ರತಿಯೊಂದು ಹೋಲ್ಗೂ ಬೇಡ, ಒಂದು ಹೋಲು ಸ್ಕಿಪ್ ಮಾಡಿ ಲಾಕನ್ನು ಮಾಡ್ಕೋಬೇಕು. ಮತ್ತು ಥ್ರೆಡನ್ನು ಮೇಲ್ ಮಾಡ್ಕೋತೀನಿ. ಮತ್ತು ಬೀಡನ್ನು ಹಾಕಿ ಈಗ ಈ ಹೋಲ್ ಸ್ಕಿಪ್ ಮಾಡಿಕೊಂಡು ಈ ಹೋಲ್ಗೆ ನಾನು ಲಾಕನ್ನು ಮಾಡ್ಕೋತೀನಿ. ಇದೇ ಥರ ನಾವು ಪೂರ್ತಿಯಾಗಿ ಮಾಡ್ತಾ ಬರಬೇಕು. ಈ ಥರ ಒಂದು ಹೋಲ್ ಸ್ಕಿಪ್ ಮಾಡಿ ನೆಕ್ಸ್ಟ್ ಹೋಲ್ಗೆ ಬೀಡ್ ಹಾಕಿ ಲಾಕನ್ನು ಮಾಡಬೇಕು. ಮೊದಲು ಈ ಥರ ಬೀಡನ್ನು ಆ್ಯಡ್ ಮಾಡ್ಕೊಳ್ಳಿ. ಈ ಹೋಲ್ ಸ್ಕಿಪ್ ಮಾಡಿಕೊಂಡು ನೆಕ್ಸ್ಟ್ ಈ ಹೋಲ್ಗೆ ನಾನು ಲಾಕನ್ನು ಮಾಡ್ತೀನಿ. ಓಕೆ, ಅರ್ಥ ಆಯಿತು ಅನ್ಕೋತೀನಿ. ಇದೇ ಥರ ಪೂರ್ತಿ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಕಾಣಿಸ್ತಿದೆ ಅಂತ. ಬೀಡ್ ಹಾಕಿ ಹೋಲನ್ನು ಸ್ಕಿಪ್ ಮಾಡ್ಕೊಂಡ್ವಲ್ಲ, ಆ ಥರ ಸ್ಕಿಪ್ ಮಾಡ್ಕೊಳ್ಳೋ ಬದಲು ಆ ಪ್ಲೇಸಲ್ಲಿ ಒಂದು ಸಿಂಗಲ್ ಕ್ರೋಶ ಕೂಡ ಮಾಡ್ಕೋಬೋದು. ಎರಡೂ ಥರ ತೋರಿಸ್ತಿದ್ದೀನಿ ನೋಡಿ. ಕಂಟಿನ್ಯೂ ಆಗಿ ಬೀಡ್ಸ್ ಕೂಡ ಹಾಕ್ಕೋಬೋದು, ಇಲ್ಲ ಅಂದರೆ ಒಂದು ಸ್ಕಿಪ್ ಮಾಡ್ಕೊಂಡಿದ್ವಲ್ಲ ಅಲ್ಲಿ ಒಂದು ಸಿಂಗಲ್ ಕ್ರೋಶಗಳನ್ನು ಕೂಡ ಮಾಡ್ಕೋಬೋದು. ತೋರಿಸ್ತಿದ್ದೀನಿ ನೋಡಿ. ಈ ಥರ ಬೀಡ್ ಹಾಕಿ ಇಲ್ಲಿ ಲಾಕನ್ನು ಮಾಡ್ಕೋತೀವಲ್ಲ, ಅದಾದಮೇಲೆ ಇಲ್ಲಿ ಒಂದು ಹೋಲು ಸ್ಕಿಪ್ ಮಾಡ್ಕೊಳ್ಳೋ ಬದಲು ಆ ಪ್ಲೇಸಲ್ಲಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಈ ಥರ ಸ್ವಲ್ಪ ಅಗಲವಾಗಿ ಕೂಡ ಬರುತ್ತೆ. ಇಲ್ಲ ಅಂದರೆ ಬೇಡ ಅಂದರೆ ಆ ಹೋಲ್ ಸ್ಕಿಪ್ ಮಾಡಿ ಬೀಡ್ ಕೂಡ ಮಾಡ್ಕೋಬೋದು, ಎರಡೂ ಥರ ಮಾಡ್ಕೋಬೋದು ನೀವು. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ಬಂದಿದೆ. ಕಂಪ್ಲೀಟಾಗಿ ನಾನು ಈ ಥರ ಬೀಡ್ಸ್ಗಳನ್ನು ಹಾಕ್ಕೊಂಡಿದ್ದೀನಿ. ಒಂದು ಬೀಡು ಒಂದು ಸಿಂಗಲ್ ಕ್ರೋಶ, ಒಂದು ಬೀಡು ಒಂದು ಸಿಂಗಲ್ ಕ್ರೋಶ ಈ ಥರ ಮಾಡ್ಕೊಂಡಿದ್ದೀನಿ. ಓಕೆ ನೋಡಿ, ಇಲ್ಲಿಂದ ನಾನಿವಾಗ ಸ್ವಲ್ಪ ಥ್ರೆಡನ್ನು ಮೇಲ್ ಮಾಡಿಕೊಂಡು ಚಿಕ್ಕ ಗೋಲ್ಡ್ ಕಲರ್ ರೌಂಡ್ ಬೀಡ್ಸನ್ನು ಆ್ಯಡ್ ಮಾಡ್ಕೋತೀನಿ. ಇದು ಬಂದು ಸೈಡಲ್ಲಿ ಬರುತ್ತಲ್ಲ, ಕೈಗೆ ಕಟ್ಕೋತೀವಲ್ಲ ಅದು ಪಾರ್ಟಿದು ಚೈನ್ಗಳಿಂದನೇ ಮಾಡ್ಕೊಳ್ಳೋಣ. ಬೇಕಂದರೆ ಕಟ್ ಮಾಡಿ ನಾರ್ಮಲ್ ನೀಡಲ್ನಿಂದ ಕೂಡ ಮಾಡ್ಕೋಬೋದು. ಈ ಥರ ಬೀಡ್ ಹಾಕಿ ಬೀಡನ್ನು ಲಾಕ್ ಮಾಡ್ತೀನಿ. ಮತ್ತೆ ಥ್ರೆಡ್ಡನ್ನು ಮೇಲ್ ಮಾಡಿಕೊಂಡು ಮತ್ತೆ ಒಂದು ಬೀಡನ್ನು ಹಾಕ್ತೀನಿ. ಈ ಥರ ಬೀಡ್ ಹಾಕಬೇಕು, ಬೀಡನ್ನು ಲಾಕ್ ಮಾಡ್ಕೋಬೇಕು. ಇಲ್ಲಿ ನಿಮ್ಗೆ ಎಷ್ಟು ಬೀಡ್ ಬೇಕೋ ಆ ಥರ ಹಾಕ್ಕೋಬೋದು. ಇದೇ ಹಾಕಬೇಕಂತೇನು ಕೂಡ ಇಲ್ಲ, ನೀವು ಹಾಗೆ ಚೈನ್ ಕೂಡ ಹಾಕ್ಕೋಬೋದು. ಇವು ಬೀಡ್ಸ್ ಕೂಡ ಅಷ್ಟೇ, ನಿಮ್ಗೆ ಎಷ್ಟು ಬೀಡ್ಸ್ ಬೇಕೋ ಅಷ್ಟು ಬೀಡ್ಸ್ಗಳನ್ನು ಹಾಕಿ. ನಾನು ಒಂದು 5ರಿಂದ 6 ಬೀಡ್ಸ್ಗಳನ್ನು ಹಾಕ್ತೀನಿ. ನೀವು ಇದೇ ಪರ್ಲ್ ಬೀಡನ್ನೇ ಹಾಕ್ಕೋಬೋದಿತ್ತು. ನಾನಿಲ್ಲಿ ಸ್ವಲ್ಪ ಚೇಂಜ್ ಇರಲಿ ಅಂತ ಗೋಲ್ಡ್ ಮತ್ತು ಪರ್ಲ್ ಎರಡು ಮಿಕ್ಸ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಗೋಲ್ಡ್ ಕಲರ್ ಬೀಡ್ಸ್ಗಳನ್ನು ಹಾಕ್ತಾಯಿದ್ದೀನಿ. ನೀವು ಬೇಕು ಅಂದರೆ ಪೂರ್ತಿಯಾಗಿ ಒಂದೇ ಥರದ ಬೀಡ್ಗಳಿಂದ ಮಾಡ್ಕೋಬೋದು. ನೋಡಿ ಇಲ್ಲಿ 6 ಬೀಡ್ಗಳನ್ನು ಹಾಕಿದ್ದೀನಿ. ಇಲ್ಲಿಂದ ಇವಾಗ ಚೈನ್ಗಳನ್ನು ಹಾಕ್ತಾ ಹೋಗೋಣ. ಈ ಥರ ಈ ಚೈನು ನಿಮಗೆ ಎಷ್ಟು ಬೇಕೋ ಅಷ್ಟು ಉದ್ದ ನೋಡಿಕೊಂಡು ನೀವು ಚೈನ್ಗಳನ್ನು ಹಾಕ್ಕೊಳ್ಳಿ. ನಾನು ಸ್ವಲ್ಪ ದೂರವರೆಗೂ ಈ ಥರ ಚೈನ್ಗಳನ್ನು ಹಾಕಿ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಒಂದಿಷ್ಟು ಉದ್ದ ಮಾಡ್ಕೊಂಡಿದ್ದೀನಿ. ಇಲ್ಲಿಗೆ ನಾನು ಈ ಥರ ಥ್ರೆಡ್ಡನ್ನು ಸ್ವಲ್ಪ ಬಿಟ್ಕೊಂಡು ಈ ಥ್ರೆಡ್ಡನ್ನು ಕಟ್ ಮಾಡಿ ಈ ಥರ ಮೇಲೆ ಎಳ್ಕೊತೀನಿ. ನೋಡಿ ಇದು ಕಟ್ಟಲಿಕ್ಕೆ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಮಾಡ್ಕೊಳ್ಳಿ. ಈಗ ಈ ಕಡೆಯೂ ಕೂಡ ನಾವು ಸೇಮ್ ಸ್ಟ್ರೇಟಾಗಿ ಇಟ್ಕೊಂಡು ಈ ಕಡೆಯೂ ಈ ಥರ ಮಾಡ್ಕೋಬೇಕು. ಓಕೆ ನೋಡಿ, ಟೋಟಲ್ ಇಲ್ಲಿ 12 ಪರ್ಲ್ಗಳಿದೆ. ಈ ಕಡೆ 6, ಈ ಕಡೆ 6 ಬರೋ ಥರ ಮಿಡಲ್ನಲ್ಲಿ ನಾನು ಈ ಥರ ಈ ಥ್ರೆಡ್ಡನ್ನು ಹಾಕಿ ಇಲ್ಲಿ ಮೇಲ್ಗಡೆ ತಗೋತೀನಿ. ನೋಡಿ ಇಲ್ಲಿ ಎಕ್ಸಾಕ್ಟ್ ಇಲ್ಲಿಂದ ನೀಡಲ್ನ ಚುಚ್ಕೊಂಡು ಈ ಥ್ರೆಡ್ಡನ್ನು ಮೇಲ್ ತಗೋತೀನಿ. ತಗೊಂಡು ಇಲ್ಲಿ ನಾರ್ಮಲ್ಲಾಗಿ ಒಂದು ಗಂಟನ್ನು ಹಾಕ್ಕೋತೀನಿ. ಈ ಥರ ಇಲ್ಲಿ ಗಂಟನ್ನು ಹಾಕಬೇಕು, ಒಂದು ಅಥವಾ 2 ಗಂಟನ್ನು ಕಟ್ಕೊಳ್ಳಿ ಈ ಥರ.
ಈ ಥರ ಗಂಟು ಹಾಕಿ ಇದನ್ನು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ ಸ್ವಲ್ಪ ಇಷ್ಟು. ಇಲ್ಲಿಂದ ನಾನಿವಾಗ ಸೇಮ್ ಪ್ಲೇಸ್ಗೆ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಈ ಥರ ನೀಡಲ್ನ ಹಾಕಿ ಈ ದಾರನ ಮೇಲೆ ತಂದು ಒಂದು ಲಾಕನ್ನು ಮಾಡ್ಕೋತೀನಿ ಅಥವಾ ಸಿಂಗಲ್ ಕ್ರೋಶ. ಒಂದು ಸಿಂಗಲ್ ಕ್ರೋಶ ಆಯಿತು. ಇವಾಗ ಈ ಥ್ರೆಡನ್ನು ಮೇಲ್ ಮಾಡಿಕೊಂಡು ಇಲ್ಲೂ ಕೂಡ ನಾನು ಗೋಲ್ಡ್ ಕಲರ್ ಬೀಡ್ಸ್ಗಳನ್ನು ಹಾಕಿ ಲಾಕ್ ಮಾಡ್ತಾ ಹೋಗ್ತೀನಿ. ಆ ಸೈಡು ನಾನು 6 ಬೀಡ್ಗಳನ್ನು ಹಾಕಿದ್ನಲ್ಲ, ಇಲ್ಲೂ ಕೂಡ ನಾನು 6 ಬೀಡ್ಗಳನ್ನು ಹಾಕಿ ಒಂದೊಂದೇ ಬೀಡ್ ಹಾಕಿದ ಮೇಲೆ ಈ ಥರ ಲಾಕನ್ನು ಮಾಡ್ಕೋತೀನಿ. ನೋಡಿ, ಈ ಥರ ಬರಬೇಕು. ಓಕೆ ಫ್ರೆಂಡ್ಸ್, ನೋಡಿ ಇಲ್ಲಿ 6 ಬೀಡ್ಗಳನ್ನು ಹಾಕಿದ್ದೀನಿ. ಇಲ್ಲೂ ಕೂಡ ನಾನು ಈ ಸೈಡ್ ಮಾಡ್ಕೊಂಡಲ್ಲ ಚೈನು, ಆ ಥರ ಇಲ್ಲೂ ಕೂಡ ಈ ಥರ ಚೈನ್ಗಳನ್ನು ಹಾಕ್ತೀನಿ. ಇಲ್ಲಿ ಯಾವ ಥರ ಮಾಡ್ಕೊಂಡಿದ್ದೀನೋ ಇಷ್ಟೇ ಉದ್ದ ಇಲ್ಲೂ ಕೂಡ ಮಾಡ್ಕೋತೀನಿ. ಕೌಂಟಿಂಗ್ ಏನು ಬೇಡ, ಅಂದಾಜು ಮೇಲೆ ಮಾಡಿಕೊಂಡ್ರೆ ಸಾಕು. ಓಕೆ ನೋಡಿ, ಇಲ್ಲೂ ಕೂಡ ಇಷ್ಟು ಮಾಡ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಥ್ರೆಡನ್ನು ಬಿಟ್ಕೊಂಡು ಕಟ್ ಮಾಡಿ ಇದನ್ನು ಈ ಥರ ಮೇಲ್ಗಡೆ ಎಳ್ಕೊತೀನಿ. ನೋಡಿ, ಈ ಥರ ರೆಡಿ ಆಯಿತು. ಈ ಥರ ಕಾಣಿಸ್ತಿದೆ. ಇಲ್ಲಿ ಅದೆಲ್ಲ ಎಕ್ಸ್ಟ್ರಾ ಇದನ್ನು, ಈ ಎಕ್ಸ್ಟ್ರಾ thread ಇದೆಯಲ್ಲ ಗಂಟು ಹಾಕ್ಕೊಂಡಿರೋದು, ಇದನ್ನು ಗಮ್ ಹಚ್ಚಿ ಅಟ್ಯಾಚ್ ಮಾಡ್ಕೋಬೇಕು ಬ್ಯಾಕ್ ಸೈಡಲ್ಲಿ. ಈ ಥರ ಸ್ವಲ್ಪ ಗಮ್ಮನ್ನು ಹಚ್ಚಿ ಅಟ್ಯಾಚ್ ಮಾಡ್ಕೋತೀನಿ. ಓಕೆ, ಇಲ್ಲಿ ನೋಡಿ, ಇಲ್ಲಿ ರೌಂಡಲ್ಲಿ ಈ ಥರ ಬಾಲ್ ಚೈನ್ ಅಥವಾ ಸ್ಟೋನ್ ಚೈನಿಂದ ನಾವು ಈ ಥರ ಗಮ್ ಹಚ್ಚಿ ಇಲ್ಲಿ ಈ ಥರ ಮಾಡ್ಕೋಬೇಕು. ಮಾಡಿ ತೋರಿಸ್ತೀನಿ ನಿಮಗೆ. ಇದು ಕಂಪ್ಲೀಟಾಗಿ ಒಣಗಬೇಕು. ಒಣಗಿದ ಮೇಲೆ ನೀಟಾಗಿ ಕಾಣಿಸುತ್ತೆ. ಹಾಗೆ ಮಿಡಲ್ನಲ್ಲಿ ಈ ಥರ ಒಂದು ಪರ್ಲನ್ನು ಇಟ್ಕೋತೀನಿ. ಕಂಪ್ಲೀಟ್ ಆದಮೇಲೆ, ಅಂದರೆ ಒಣಗಿದ ಮೇಲೆ ಫೈನಲ್ ಲುಕ್ ತೋರಿಸ್ತೀನಿ ಯಾವ ಥರ ಕಾಣಿಸ್ತಿದೆ ಅಂತ. ಫ್ರೆಂಡ್ಸ್ ನೋಡಿ, ಫೈನಲ್ ಲುಕ್ ಈ ಥರ ಬಂದಿದೆ. ಇದನ್ನು ನಾನು ಒಂದು ಈ ಥರ ಪೇಪರನ್ನು ಕಟ್ ಮಾಡಿ ಅದರ ಒಳಗಡೆ ಈ ಥರ ಮಾಡಿ ಇಟ್ಟಿದ್ದೀನಿ. ಇದನ್ನು ತೋರಿಸಿದ್ದೀನಿ ಆಲ್ರೆಡಿ ನಾನು ಲಾಸ್ಟ್ ವಿಡಿಯೋಗಳಲ್ಲಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಈ ಡಿಸೈನು. ಇದನ್ನು ನೀವು ಕಸ್ಟಮರ್ಗಳಿಗೂ ಕೂಡ ಮಾಡಿ ಕೊಡ್ಬೋದು. ಇದಕ್ಕೆ 140 ರುಪೀಸ್ವರೆಗೂ ನೀವು ಚಾರ್ಜನ್ನು ಮಾಡ್ಕೋಬೋದು. ಜಾಸ್ತಿ ಕ್ವಾಂಟಿಟಿಯಲ್ಲಿ ಕಲರ್ ಕಲರ್ ಮಾಡಿ ಇಟ್ಟರೆ ಕಸ್ಟಮರ್ಗೂ ಕೂಡ ಇಷ್ಟ ಆಗುತ್ತೆ. ಮನೆಯಲ್ಲೇ ಕುಳಿತು ನೀವೇ ನಿಮ್ಮ ಕೈಯಾರೆ ರಾಖಿಗಳನ್ನು ಮಾಡ್ಕೋಬೋದು. ನಿಮ್ಮ ಹತ್ರ ಇರೋ ವಸ್ತುಗಳನ್ನೇ ಬಳಸ್ಕೊಂಡು ಈ ಥರ ರಾಖಿಗಳನ್ನು ರೆಡಿ ಮಾಡಿ. ಈ ಡಿಸೈನ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.